ಹಲೋ ವೀಕ್ಷಕರೇ, ನಾವು ಪ್ರತಿನಿತ್ಯ ಬಳಸುವಂತಹ ಆಹಾರದಲ್ಲಿ ಉಪ್ಪು ಮತ್ತು ಹುಣಸೆಹಣ್ಣು ಸರ್ವೇ ಸಾಮಾನ್ಯವಾಗಿ ಬಳಸ್ತೀವಿ. ಆದರೆ ನಾವು ಇವುಗಳಲ್ಲಿ ಮಾಡುವ ಒಂದು ದೊಡ್ಡ ತಪ್ಪೇನೆಂದರೆ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡೋದು. ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಟರೆ ಯಾವ ಯಾವ ಸಮಸ್ಯೆಗಳು ಮನೆಯನ್ನು ಕಾಡುತ್ತೆ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ, ಬನ್ನಿ. ಉಪ್ಪು ಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಲಕ್ಷ್ಮಿಗೆ ಅತಿ ಪ್ರಿಯವಾದ ವಸ್ತು ಉಪ್ಪು. ಉಪ್ಪಿನಿಂದ ಲಕ್ಷ್ಮೀ ಪೂಜೆ ಮಾಡಿದ್ರೆ ಮನೆಯ ತುಂಬ ಲಕ್ಷ್ಮಿ ತಾಂಡವ ಆಡ್ತಾಳೆ ಅಂತ ಹಿರಿಯರು ಹೇಳ್ತಾರೆ. ಅಂತಹ ಉಪ್ಪನ್ನು ನಾವು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟು ದೊಡ್ಡ ತಪ್ಪು ಮಾಡ್ತೀವಿ. ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಎಂದಿಗೂ ಉಪ್ಪನ್ನು ಇಡಬಾರ್ದು. ಉಪ್ಪು ಯಾವತ್ತೂ ಪಿಂಗಾಣಿ ಡಬ್ಬದಲ್ಲಿ ಇಡಬೇಕು. ಹಾಗೆ ಸಂಜೆ ಹೊತ್ತು ಉಪ್ಪನ್ನು ಯಾರಿಗೂ ಕೊಡಬಾರದು, ಹಾಗೆ ಮನೆಗೆ ತೆಗೆದುಕೊಂಡು ಬರಬಾರ್ದು. ಲಕ್ಷ್ಮೀ ಸ್ವರೂಪಳಾದ ಉಪ್ಪನ್ನು ಎಷ್ಟು ಗೌರವದಿಂದ ನೋಡ್ಕೊಳ್ತೀವಿ ಅಷ್ಟು ಮನೆಯಲ್ಲಿ ಸಂಪತ್ತು ವೃದ್ಧಿಸುತ್ತದೆ. ನಾವು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಎಂದು ಉಪ್ಪು ಇಡ್ತೀವಿ, ಅಲ್ಲಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಆ ಒಂದು ಮನಸ್ಥಿತಿಯೂ ಕೂಡ ಕೆಡುತ್ತೆ, ಮನಸ್ಸಿನ ಒಂದು ಭಾವನೆ ಹಾಳಾಗುತ್ತೆ ಹಾಗೂ ಆರ್ಥಿಕ ಸಮಸ್ಯೆ ಯಥೇಚ್ಛವಾಗಿ. ನಿಮ್ಮ ಮನೆಯಲ್ಲಿ ಪದೇ ಪದೇ ಆರ್ಥಿಕ ಸಮಸ್ಯೆಗಳು, ಮನಸ್ಸಲ್ಲಿ ಕಿರಿಕಿರಿ, ಮನೆಯಲ್ಲಿ ಕಿರಿಕಿರಿ, ಹಾಗೆ ಹೆಚ್ಚು ಚಿಂತೆಗೊಳಗಾಗಿದ್ರೆ ಒಮ್ಮೆ ಈ ರೀತಿ ಮಾಡಿ. ಯಾರು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಉಪ್ಪು ಇಟ್ಟಿರ್ತೀರಾ ಅವರು ಪಿಂಗಾಣಿ ಡಬ್ಬಿಯಲ್ಲಿ ಉಪ್ಪು ಇಟ್ಟು ನೋಡಿ. ಹಾಗೆ ಹುಣಸೆ ಹಣ್ಣು ಕೂಡ, ಅದನ್ನು ಕೂಡ ಪಿಂಗಾಣಿ ಜಾರಲ್ಲಿ ಇಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ಹೆಚ್ಚಾಗುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕಾಣ್ತೀವಿ. ಹಾಗೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಹೊರಟು ಹೋಗಿ ಸಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಇರುತ್ತೆ. ಈ ರೀತಿ ಉಪ್ಪು ಹುಣಸೆ ಹಣ್ಣನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡುವ ಬದಲು ಪಿಂಗಾಣಿ ಜಾರಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಂಪತ್ತು ಯಥೇಚ್ಛವಾಗಿ ಕಾಣುತ್ತೆ. ಹುಣಸೆ ಮತ್ತು ಉಪ್ಪನ್ನು ಸದಾ ಅಕ್ಕಪಕ್ಕ ಇಡಿ. ಇದರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಬರುವುದಿಲ್ಲ. ಹಾಗೆ ಯಾರ ಕೆಟ್ಟ ದೃಷ್ಟಿಯೂ ಕೂಡ ಮನೆಗೆ ತಗಲುವುದಿಲ್ಲ. ಮನೆಯಲ್ಲಿ ಅಶಾಂತಿ ಉಂಟಾಗಿದ್ದರೆ ಅತಿ ಬೇಗನೆ ಅದು ಕಡಿಮೆ ಆಗುತ್ತದೆ, ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಆದ್ದರಿಂದ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡುವುದನ್ನು ಆದಷ್ಟು ಕಡಿಮೆ ಮಾಡಿ ಪಿಂಗಾಣಿ ಜಾರುಗಳಲ್ಲಿ ಇಡುವುದನ್ನು ರೂಢಿ ಮಾಡಿಕೊಳ್ಳಿ. ಹಾಗೆ ಉಪ್ಪು ಮತ್ತು ಹುಣಸೆ ಹಣ್ಣು ಯಾವಾಗಲೂ ಅಕ್ಕಪಕ್ಕನೇ ಇಟ್ಟಿರಿ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಬರುತ್ತೆ. ಹಾಗೆ ಹಣದ ಪ್ರಾಪ್ತಿಯೂ ಹೆಚ್ಚಾಗುತ್ತೆ. ಈ ಮಾಹಿತಿ ಉಪಯುಕ್ತವಾದರೆ ದಯವಿಟ್ಟು ಶೇರ್ ಮಾಡಿ.